ತೀವ್ರವಾದ ಚಳಿಯಿಂದ ಬೆಚ್ಚಗಾಗಲು ಯತ್ನಿಸಿದ ನಾಲ್ವರು ಯುವಕರ ಪೈಕಿ ಮೂವರು ಉಸಿರುಗಟ್ಟಿ ಸಾವನ್ನಪ್ಪಿದ್ದಾರೆ. ಇನ್ನೋರ್ವ ಯುವಕನ ಸ್ಥಿತಿ ಗಂಭೀರವಾಗಿದ್ದು ಆಸ್ಪತ್ರೆಯಲ್ಲಿ ಸಾವು ಬದುಕಿನ ನಡುವೆ ಹೋರಾಡುತ್ತಿದ್ದಾನೆ. ಬೆಳಗಾವಿ ನಗರದ ಅಮನ್ ನಗರದಲ್ಲಿ ಈ ಹೃದಯ ವಿದ್ರಾವಕ ಘಟನೆ ಸಂಭವಿಸಿದೆ. ನಿನ್ನೆ ರಾತ್ರಿ ಕಾರ್ಯಕ್ರಮವೊಂದಕ್ಕೆ ಹೋಗಿ ಮನೆಗೆ ಮರಳಿದ್ದ ನಾಲ್ವರು ಯುವಕರು ಬೆಳಗಾವಿಯಲ್ಲಿನ ಅತಿಯಾದ ಚಳಿಯಿಂದ ಪಾರಾಗಲು ರೂಮಿನೊಳಗೆ ಇದ್ದಿಲಿನ ಬೆಂಕಿ ಇಟ್ಟುಕೊಂಡು ಮಲಗಿದ್ದರು. ಆದರೆ ನಿದ್ರೆಗೆ ಜಾರಿದ ಬಳಿಕ ಇದ್ದಿಲಿನಿಂದ ಹೊಗೆಯಾಡಿ ರೂಮಿನೊಳಗಿನ ಆಮ್ಲಜನಕದ ಪ್ರಮಾಣ ಕಡಿಮೆಯಾಗಿ ಉಸಿರಾಟದ ಸಮಸ್ಯೆ ಎದುರಾಗಿದೆ. ಇದರ ಪರಿಣಾಮವಾಗಿ ರಿಹಾನ್ ಮತ್ತೆ ಇಪ್ಪತ್ತೆರಡು ವರ್ಷ, ಮೋಹಿನ್ ನಾಲಬಂದ್ ಇಪ್ಪತ್ಮೂರು ವರ್ಷ ಮತ್ತು ಸರ್ಫರಾಜ್ ಹರಪ್ಪನಹಳ್ಳಿ ಇಪ್ಪತ್ತೆರಡು ವರ್ಷ ಸ್ಥಳದಲ್ಲೇ ದಾರುಣವಾಗಿ ಸಾವನ್ನಪ್ಪಿದ್ದಾರೆ ಎಂದು ಶಂಕಿಸಲಾಗಿದೆ. ಇನ್ನೋರ್ವ ಯುವಕ ಶಾನವಾಜ್ ಹತ್ತೊಂಬತ್ತು ವರ್ಷ, ಅವರ ಸ್ಥಿತಿ ಅತ್ಯಂತ ಗಂಭೀರವಾಗಿದ್ದು ತಕ್ಷಣ ಅವರನ್ನು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ವೈದ್ಯರು ಅವರನ್ನು ಉಳಿಸಲು ಸರ್ವ ಪ್ರಯತ್ನ ಮಾಡುತ್ತಿದ್ದಾರೆ. ಮಾಹಿತಿ ತಿಳಿದ ಕೂಡಲೇ ಮಾಳಮಾರುತಿ ಪೊಲೀಸರು ಸ್ಥಳಕ್ಕೆ ಧಾವಿಸಿದ್ದು ಘಟನೆಯ ಪರಿಶೀಲನೆ ನಡೆಸಿದ್ದಾರೆ. ಸ್ಥಳೀಯ ಶಾಸಕ ಆಸಿಫ್ ಶೇಟ್ ಅವರು ಕೂಡ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ದಾರೆ. ಮಾಳಮಾರುತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಪ್ರಕರಣ ದಾಖಲಾಗಿದೆ. ಚಳಿಗಾಲದಲ್ಲಿ ಇದ್ದಿಲು ಅಥವಾ ಇನ್ಯಾವುದೇ ಬೆಂಕಿಯನ್ನು ಮುಚ್ಚಿದ ಕೋಣೆಯಲ್ಲಿ ಇಟ್ಟುಕೊಂಡು ಮಲಗುವುದು ಅತ್ಯಂತ ಅಪಾಯಕಾರಿ ಎಂಬ ಎಚ್ಚರಿಕೆಯ ಸಂದೇಶವನ್ನು ಈ ದುರಂತ ಮತ್ತೊಮ್ಮೆ ನೀಡಿದೆ. Bureau report, Badami T V, Belagavi.
ಅಲ್ಲ, ಇಲ್ಲಿ ಇಲ್ಲಿ
ಎಲ್ಲರೂ ಹಿಂಗ್ ಮಾಡಾಗಿದ್ರ ಅಂದ್ರೆ ತೆಗಿದ ಮಾಡ್ಕೋಬಾರ್ದು. ಬ್ರದರ್,
ಮುಗಿಲಿ, ಇಲ್ಲೇ ಬರ್ತಾರೆ, ಇಲ್ಲೇ ಮುಂದೆ ಬರ್ತಾರೆ.
ಈಗ ಒಬ್ಬರು ಬಿಟ್ಟುಕೊಂಡು ಎಲ್ಲರೂ ಇದು ಮಾಡ್ತಾರೆ. ಬರೀ ಅದನ್ನ.
ಇಲ್ಲ, ಎಲ್ಲಾರು ಕಾಂಪ್ರಮೈಸ್ ಆಗ್ಯಾವ, ಎಲ್ಲಾರು ಎಲ್ಲರಿಗೂ ಕೊಡ್ತಾನ. ಬಾ ನೀವು ಪಾಪ. ಏ, ಏನ ಲೇಟ್ ಐತಿಗಪ್ಪ.
ಎಷ್ಟು ಅಕ್ಷರ ತೊಗೊಂಬಂದಾರ?
ಪ್ರೊಸೆಸ್.
ಜಲ್ ಹಾಕ್ರಿ.